ಬೆಳಗಾವಿ ಲೋಕಸಭಾ ಚುನಾವಣೆಯ ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪರವಾಗಿ ರಾಮದುರ್ಗ ತಾಲೂಕಿನ ಸುರೇಬಾನ್ ಗ್ರಾಮದಲ್ಲಿ ಅವರ ಶ್ರೀಮತಿ ಡಾಕ್ಟರ್ ಹಿತಾ ಮೃಣಾಲ್ ಹೆಬ್ಬಾಳ್ಕರ್ ಅವರು ಭರ್ಜರಿ ಮತಯಾಚನೆ ನಡೆಸಿದರು. ಈ ಒಂದು ಸಂದರ್ಭದಲ್ಲಿ ನೇಕಾರ ಮುಖಂಡರಾದ ಕಳಸನ್ನವರ್ ಹಾಗೂ ಶ್ರೀಧರ್ ಪಾತಾಳಿ, ಚಿನ್ನಪ್ಪ ಕಳಸನ್ನವರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪರಪ್ಪ ಜಂಗ್ವಾಡ್ ಮತ್ತು ಇನ್ನೂ 10 ಹಲವು ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದು ಈ ಒಂದು ಸಂದರ್ಭದಲ್ಲಿ ಭರ್ಜರಿಯಾಗಿ ಮತಯಾಚನೆ ನಡೆಸಿದರು.
ಇಲ್ಲಿ ಉಪಸ್ಥಿತರಿರುವ ನೇಕಾರ ರೈತ ಸಮಾಜದ ಪರಪ್ಪ ಜನಗವಾಡ ಅಣ್ಣನವರೇ, ಗಿರಿಯಪ್ಪ ಅಣಸಿ ಅಣ್ಣನವರೇ, ಶ್ರೀಧರ್ ಪಾತಾಳಿ ಅಣ್ಣನವರೇ, ಚಿನ್ನಪ್ಪ ಅಣ್ಣನವರೇ, ಪರಪ್ಪ ಅಣ್ಣನವರೇ, ವಿರೂಪಾಕ್ಷ ಅಣ್ಣನವರೇ, ರಾಜಶೇಖರ್ ಅಣ್ಣನವರೇ, ಬಂಡಿಗಡೆ ಅಣ್ಣನವರೇ, ಮುಗನೂರ್ ಅಣ್ಣನವರೇ, ಎಲ್ಲಾ ಗುರು ಹಿರಿಯರೇ, ಇಲ್ಲಿ ನೆರೆದಿರುವಂತ ನನ್ನ ತಾಯಂದಿರೇ, ನನ್ನ ಅಕ್ಕ ತಂಗಿಯಂದಿರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಯಾರ್ದಾರೋ ಹೆಸರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಬಹುಶಃ ಎಲ್ರು ಮಾತಾಡಿದ್ರು ರೀ, ನಮ್ ತಾಯಿಯವ್ರು ಯಾವ ರೀತಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ. ಮತ್ತೆ ಅದ್ರ ಬಗ್ಗೆ ನಾ ಮಾತಾಡಿದ್ರೆ ತಪ್ಪಾಗ್ತದೆ. ಅವ್ರನ್ನ ನಾನ್ ಪರ್ಸನಲಿ, ನಾನ್ ವೈಯಕ್ತಿಕವಾಗಿ ಯಾವ ರೀತಿ ನೋಡ್ತೀನಿ ಆ ತರ ಒಂದೆರಡು ಮಾತು ಹೇಳಲಿಕ್ಕೆ ನಾ ಬಯಸ್ತೇನೆ. ಇವಾಗಿದ್ದಾರೆ ಮೊನ್ನೆ ಒಂದು ವಾರದ ಹಿಂದೆ ರಾತ್ರಿ 12 ಗಂಟೆ ಪ್ರಚಾರ ಮುಗಿಸ್ಕೊಂಡ್ ಬಂದ್ರು, ಊಟ ಮಾಡ್ತಾ ಇದ್ರು. ನನ್ನ ಹತ್ರ ಒಂದ್ ಮಾತು ಹೇಳಿದ್ರು, ನಾನು ಅವ್ರ ಪಕ್ಕನೇ ಕೂತಿದ್ದೆ, ಹಿತ ಜನರು ನನ್ ಮೇಲೆ ಬಹಳಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ, ಇವಾಗ ನಾನೇನೋ ಪ್ರಚಾರ ಮಾಡಿ ಹೋಗ್ತಾನೆ, ಬಟ್ ಎಲೆಕ್ಷನ್ ಆದ್ಮೇಲೆ ಅವರ ಕೆಲ್ಸ ನಾನು ಯಾವ ರೀತಿ ಮಾಡ್ಬೇಕು? ಇವಾಗ ಏನು ರಾಜಕಾರಣಿಗಳು ಏನ್ ಮಾಡ್ತಾರೆ, ಬಂದ್ಬಿಟ್ಟು ಎಲೆಕ್ಷನ್ ಟೈಮಲ್ಲಿ ನಾ ಅದ್ ಮಾಡ್ತೇನೆ ಇದ್ ಮಾಡ್ತೇನೆ ಓಟ್ ಹಾಕಿ ಅಂತ ಹೇಳಿ ಹೋಗ್ತಾರೆ. ಬಟ್ ಮುಂದಿಂದು ನಾನ್ ಯಾವ ರೀತಿ ಕೆಲಸ ಮಾಡ್ಬೇಕು? ನಾವೇನಾದ್ರೂ ಈ ಸಲ ಚುನಾವಣೆಯಲ್ಲಿ ಗೆದ್ದು ನೀವ್ ಇದ್ರಲ್ಲೇ ಒಂದ್ ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಯೋಚನೆ ಮಾಡ್ತಿದ್ದಾರೆ, ಎಷ್ಟು ದೂರದೃಷ್ಟಿಯಲ್ಲಿ ಯೋಚನೆ ಮಾಡ್ತಿದ್ದಾರೆ. ನಮ್ಮ ಮನೆಯವ್ರು ಕೂಡ, ಮೃಣಾಲ್ ಹೆಬ್ಬಾಳ್ಕರ್ ಅವ್ರು ಕೂಡ ತುಂಬಾ ಒಳ್ಳೆ ಸಂಸ್ಕೃತಿ. ನಾನ್ ನಮ್ಮ ಮನೆಯವ್ರಂತ ಹೇಳ್ತಿಲ್ಲ, ಮದ್ವೆ ಆದಾಗಿಂದ ನಾನ್ ನೋಡ್ಕೊಂಡ್ ಬಂದಿದ್ದೆ. ನನ್ ತವ್ರ ಮನೇಲಿ ನನ್ಗಿಂತ ಜಾಸ್ತಿ ಮೃಣಾಲ್ ಅವ್ರನ್ನೇ ಇಷ್ಟಪಡ್ತಾರೆ. ಈಗ ನಾನೇನಾದ್ರೂ ಸಹಾಯ ಮಾಡ್ಬೇಕು, ನನ್ ತಾಯಿಯವ್ರ ಅಧಿಕಾರಕ್ಕೆ ಬಂದ್ರೆ, ನಾನ್ ಅಧಿಕಾರ ಬಂದ್ರೆ ಬಡವ್ರ ಜನಕ್ ನಾನ್ ನಿಲ್ಬೇಕು, ನಾನ್ ಏನಾದ್ರೂ ಒಂದ್ ಕೊಡುಗೆ ಕೊಡ್ಬೇಕಂತ ಹೇಳಿದ್ರು. ಇದ್ರಲ್ಲಿ ನಾವ್ ಅರ್ಥ ಮಾಡ್ಕೋಬೇಕು. ಅವ್ರಿಗೆ ನನಗ್ ಹೇಳೋ ಅವಶ್ಯಕತೆ ಇರ್ಲಿಲ್ರಿ ಅಣ್ಣ, ನನಗ್ ಹೇಳೋ ಅವಶ್ಯಕತೆ ಇಲ್ಲ, ನಾವ್ ಅವ್ರ ಧರ್ಮ ಪತ್ನಿ ರೀ. ಬಟ್ ಅವ್ರಿಗೆ ನನಗ್ ಹೇಳಿದ್ರು ಅಂದ್ರೆ ಅವ್ರ ಯೋಚನೆ ಯಾವ ರೀತಿ ಇದೆ. ಖಂಡಿತವಾಗ್ಲೂ ಒಂದು ದೊಡ್ಡ ಕನ್ಸನ್ನ ಹೊತ್ಕೊಂಡ್ ಬರ್ತಿದ್ದಾರೆ, ಅವರ ರಾಜಕೀಯ ಜೀವನವನ್ನ ಶುರು ಮಾಡ್ಕೊಂಡ್ ಬರ್ತಿದ್ದಾರೆ. ಅಶೋಕ್ ಪಟ್ಟಣ ಅಣ್ಣನವ್ರು ಹೇಳಿದ, ನೀವ್ ಹೇಳಿದ್ರಿ ಬಹಳ ಅಶೋಕ್ ಅಣ್ಣವರ ಕೆಲಸ ಬಗ್ಗೆ ಮಾತಾಡ್ತಾರೆ, ನಮ್ ತಾಯಿಯವ್ರು ಕೂಡ ಮಾತಾಡ್ತಾರೆ. ನೀವು ಈ ಸಲ ಅಶೋಕ್ ಅಣ್ಣನವರ ಕೈ ಬಲಪಡಿಸ್ಬೇಕು. ಹೇಗೆ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ಸಂಸದರನ್ನಾಗಿ ಮಾಡಿದ್ರೆ ರಾಮದುರ್ಗದಲ್ಲಿ ಇನ್ನೂ ಹೆಚ್ಚಷ್ಟು ಕೆಲಸ ಆಗ್ತದೆ, ನೇಕಾರ ಸಮಾಜಕ್ಕೆ ಇನ್ನೂ ಹೆಚ್ಚು ಕೆಲಸ ಆಗ್ತದೆ, ರೈತರ ಸಮಾಜಕ್ಕೆ ಹೆಚ್ಚು ಕೆಲಸ ಆಗ್ತದೆ. ನಿಮ್ಗೆಲ್ಲರಿಗೂ ಗ್ಯಾರಂಟಿಗಳಂತೂ ಬರ್ತಿದೆ. ಗ್ಯಾರಂಟಿಗಳಿಂದ ನೀವು ನೋಡಿದ್ರೆ.
ಮೇಡಮ್ ಅವರು ದಿನೇ ದಿನೇ ಬೆಳಗಾವಿ ಲೋಕಸಭಾ ಕ್ಷೇತ್ರ ಬಿಸಿಲು ಹೆಂಗ್ ರಂಗೇರ್ತಾ ಇದೆ, ಹೆಂಗ ಲೋಕ ಕದನ ರಂಗೇರ್ತಾ ಇದೆ. ಅದರಲ್ಲಿ ನಿನ್ನೆ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಘಟಾನುಘಟಿಗಳು ಒಂದು ಬಂದು ಅಬ್ಬರದ ಪ್ರಚಾರ ನಡೆಸಿದ್ರು. ಭಾಜಪದಿಂದ ಮೋದಿ ಇರ್ಬೋದು, ಕಾಂಗ್ರೆಸ್ನಿಂದ ಸಿದ್ದರಾಮಯ್ಯನವರು ಇರ್ಬೋದು. ಈ ಎರಡು ಅಬ್ಬರದ ಪ್ರಚಾರದ ನಡುವೆ ತಮ್ಮ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಯಾವ ರೀತಿ ಒಂದು ಸಪೋರ್ಟ್ ಸಿಗ್ತಾ ಇದೆ?
ಖಂಡಿತವಾಗಿಯೂ ಬಹಳ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮ್ ತಾಯಿಯವ್ರಿರ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿರ್ಲಿ, ರಾಮದುರ್ಗ ಶಾಸಕರಾದ ಅಶೋಕ್ ಪಟ್ಟಣ ಅವರಿರ್ಲಿ, ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ. ಇದೇನ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ನೀವುಗಳೇ ಹೇಳಿದ್ರಿ ನಮ್ಗೆ ಫ್ರೀ ಎಲೆಕ್ಟ್ರಿಸಿಟಿ ಸಿಗೋದ್ರಿಂದ ನಮ್ಗೆ ಬಹಳ ಸಹಾಯ ಆಗಿದೆ ಅಂತ ಹೇಳಿ. ಇದೆಲ್ಲ ಅಭಿವೃದ್ಧಿ ಕೆಲಸಗಳು ಇವೆಲ್ಲ ಅಭಿವೃದ್ಧಿ ಕೆಲಸಗಳು ಕಾಂಗ್ರೆಸ್ ಪಕ್ಷಕ್ಕೆ ಕೈ ಹಿಡಿತಿದೆ. ಖಂಡಿತವಾಗ್ಲೂ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಒಂದು ಸಪೋರ್ಟ್ ತಗೊಂಡ್ ಮುಂದೆ ಹೋಗ್ತಿದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲೋ ಒಂದ್ ಕಡೆ ಜಗದೀಶ್ ಶೆಟ್ಟರ್ ಅವ್ರ ಮಾಜಿ PM, ಮಾಜಿ CM, ಆಮೇಲೆ ಮಾಜಿ ಸಂಸದರಾದಂತ ಸುರೇಶ್ ಅಂಗಡಿ ಅವರ ಬೀಗರಾಗಿರೋದ್ರಿಂದ, ಅವರು ಅನುಭವಿ ರಾಜಕಾರಣಿ ಇರೋದ್ರಿಂದ ತಮ್ಮ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ಏನೋ ಒಂದು ಹಿನ್ನಡೆ ಆಗ್ತಾ ಇದೆ ಅಂತ ಒಂದು ಪ್ರಶ್ನೆ ಕಾಡ್ತಾ ಇದೆ.
ನೀವೇ ಹೇಳಿದ್ರಿ ಅಲ್ಲ, ಬಹಳಷ್ಟು ರಾಜಕೀಯ ಒಂದು ಎಕ್ಸ್ಪೀರಿಯನ್ಸ್ ಅವರಲ್ಲಿದೆ ಅಂತ ಹೇಳಿ. ಬಟ್ ನಾವು ನೋಡಿದ್ರೆ ಅವ್ರು ಕೂಡ ಅವರ ರಾಜಕೀಯ ಜೀವನವನ್ನ ಶುರು ಮಾಡ್ಕೊಂಡಿದ್ದು ಅವ್ರು 32ನೇ ವಯಸ್ಸಲ್ಲಿದ್ದಾರೆ. ಜನರು ಅವ್ರಿಗೆ ಅವಾಗ ಆಶೀರ್ವಾದ ಮಾಡಿದಕ್ಕೆ ಅವ್ರು ಇಷ್ಟಕ್ಕೊಂದು ಬೆಳೆದಿರೋದು ಇವಾಗ. ಸೊ ಇವಾಗ ಮೃಣಾಲ್ ಹೆಬ್ಬಾಳ್ಕರ್ ಅವ್ರು ಕೂಡ ಯುವಕರಿದ್ದಾರೆ, ಏನಾದ್ರೂ ಮಾಡಿ ತೋರ್ಸ್ಬೇಕು ಅನ್ನೋ ಒಂದು ಕನ್ಸನ್ನ ಹೊತ್ಕೊಂಡ್ ಬಂದಿದ್ದಾರೆ. ಈ ವಯಸ್ಸಲ್ಲಿ ನೀವೆಲ್ಲ ಅವ್ರಿಗೆ ಆಶೀರ್ವಾದ ಕೊಟ್ರೆ ಅವರು ಕೂಡ ಮುಂದೆ ಬರುವ ದಿನದಲ್ಲಿ ನಿಮ್ಮೆಲ್ಲರ ಸೇವೆ ಮಾಡಿ ನಿಮ್ಮ ಋಣವನ್ನ ತೀರಿಸ್ತಾರೆ ಅಂತ ಹೇಳಿ ನಾನು ಬಯಸ್ತೇನೆ.
ಇವಾಗ ಟೋಟಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ತಾವು ಎಲ್ಲಾ ಕುಟುಂಬ ಸಮೇತರಾಗಿ ಒಂದು ಭರ್ಜರಿ ಪ್ರಚಾರ ಮಾಡ್ತಾ ಇದ್ದೀರಾ. ನಾವು ಹೆಬ್ಬಾಳ್ಕರ್ ಇರ್ಬೋದು, ಚನ್ನರಾಜ್ ಹಟ್ಟಿಹೊಳಿ ಅವ್ರು ಇರ್ಬೋದು, ಸಚಿವೆ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಎಲ್ರಿಗೂ ಹೋದಲ್ಲಿ ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ?
ನೀವೇ ನೋಡ್ತಿರ್ಬೋದ್ರಿ ಅಣ್ಣ, ಒಂದ್ ತಿಂಗಳಿಂದಾಗಿ ರಾಜಕೀಯ ಪ್ರಚಾರ ಮಾಡ್ಕೊಂಡ್ ಬರ್ತಿದ್ದೇವೆ. ಬಹಳಷ್ಟು ಒಂದು ಜನಸಾಗರ ಅಂತ ಹೇಳ್ಬೋದಲ್ಲ, ಆ ಮಟ್ಟಕ್ಕೆ ಒಂದು ಸಪೋರ್ಟ್ ನಮ್ ತಾಯಿಯವ್ರಿಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಿಗ್ತಾ ಇದೆ ಅಂತ ಹೇಳಿ ನಾನು ಬಯಸ್ತೇನೆ.
Thank you.